ನಾನು ಪುಣ್ಯ ಕಟ್ಕೋಬೇಕಂದ್ರೆ ನಾಯಿಗಳು ಕರ್ಕೊ ಬರ್ತೀನಿ. ಎಲ್ಲ ಕರ್ಕೊ ಬಂದು ಏನೇನ್ ಹಾಕ್ಬೇಕು ನನಗೂ ಗೊತ್ತಿದೆ. ಬಂದಿರ್ತಕ್ಕಂಥ ಹೊರಗಡೆಯವ್ರಲ್ಲ.
ಮೈಸೂರಿನ ಪಾರಂಪರಿಕ ಕಟ್ಟಡಗಳ ಅಂದವನ್ನ ಉಳಿಸ್ಕೊಳ್ಳೋ ವಿಚಾರದಲ್ಲಿ ಚರ್ಚೆ ಆಗಿದೆ. ಯಾಕೆ ನಿಮ್ಮ ವಿರೋಧ?
ಕೌಟಿಲ್ಯ ರಘುರವರು ಮಾತಾಡಿರೋದು ಮಾತು ಬಹಳ ತಪ್ಪು ಮಾತಾಡಿದ್ದಾರೆ ಅವರು. ನಾನು ನಾಯಿ ಸಾಕ್ತೀನಿ, ನಾಯಿ ಸಾಕಿ ಆಮೇಲೆ ಎಲ್ಲಿಗೆ ಏನ್ ಹಾಕ್ಬೇಕು ನಾನು ಹಾಕೋದ್ ನನಗೆ ಗೊತ್ತು, ಹಾಕೋದ್ ನಿಮಗೆ ಅದು ಗೊತ್ತು ಅಂದ್ರೆ ಏನ್ ಹಾಕ್ತೀರಾ, ಏನ್ ಹಾಕ್ತೀರಾ ಅಂದ್ರೆ ಅಲ್ಲಿಗೆ ನೀವು ಏನೋ ಬೇರೆ ಏನೋ ಹಾಕ್ಬೇಕು ಅಂತ ಇದ್ದೀರಾ. ಹಂಗಾರೆ ನೀವು ಎಲ್ಲಿಂದ ಬಂದವ್ರೆ ಅಂದ್ರೆ ನಮ್ಮ ಮಹಾರಾಣಿ ಅವ್ರನ್ನು ಸೇರ್ಸಿ ಹೇಳ್ತಾ ಇದ್ದೀರಾ. ಮಹಾರಾಣಿ ಅವರ ಪಾದವನ್ನು ಮುಟ್ಟಿ ಅವ್ರನ್ನ ಕ್ಷಮೆ ಕೇಳಿ, ಅಲ್ಲಿಗೆ ನೀವು ರಾಜಸ್ಥಾನಿ ಸಮಾಜನ ಸರ್ವ ರಾಜಸ್ಥಾನಿ ಸಮಾಜನ ಸಭೆ ಸಮಯ ಕೇಳ್ದಂಗೆ ಆಗೋಯ್ತದೆ. ಎರಡು ಎಲೆಕ್ಷನ್ ಗೆಲ್ಲಕ್ಕಾಗ್ಲಿಲ್ಲ, ಗೆದ್ದೇ ಇಲ್ಲ, ಗೆಲ್ದೇನೆ ನೀವು ಇಷ್ಟು ಟೀಕಾ ಟಿಪ್ಪಣಿ ಮಾಡ್ತಾ ಇದೀರಾ ಅಂದ್ರೆ ಇನ್ನು ಗೆದ್ದು ಬಿಟ್ಟಿದ್ರೆ ಮೈಸೂರನ್ನೇ ಕೊಂಡ್ಕೊಳ್ಳೋ ರೀತಿ ಮಾತಾಡ್ಬಿಡ್ತಿದ್ರಿ ಅನಿಸುತ್ತೆ ನೀವು.
ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ಕೆ ನೀವು ರಾಜಸ್ಥಾನಿಗಳೆಲ್ಲ ಒಗ್ಗಟ್ಟಾಗಿ ರಘು ಕೌಟಿಲ್ಯ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಿದ್ದೀರಾ?
ಏನೋ ಏಕಾಏಕಿ ರಾಜಸ್ಥಾನಿ ಸಮಾಜದ ಬಗ್ಗೆ ಹೆಸರು ಹೇಳ್ದೇನೆ ಟಾಂಗ್ ಕೊಡ್ತಾ ಇದ್ದೀರಾ ಅಂದ್ರೆ ಸ್ವಾಮಿ ಎಲ್ಲ ಅನ್ನನೇ ತಿನ್ನೋದು, ನಿಮ್ಮಿಂದ ನಮ್ಗೆ ಏನು ದ್ವೇಷನೇ ಇಲ್ಲ. ನೀವ್ ಯಾಕೆ ಈ ರೀತಿ ಮಾತಾಡಿದೀರಾ ಅನ್ನೋದನ್ನ ನಮಗೂ ಗೊತ್ತಿಲ್ಲ.
ನಾಯಿಗಳನ್ನ ಕೂಡ ಬಿಡ್ತೀನಿ, ನಾಯಿಗೆ ಅದೇನೋ ಹಾಕ್ತೀನಿ ಅಂತ ಹೇಳ್ತಾರೆ. ನಿಮ್ಗೆ ಡಾಗ್ ಕಂಡ್ರೆ ಆಗಲ್ವಾ? ರಾಜಸ್ಥಾನಿಗಳಿಗೆ ವಿರೋಧನ ಯಾಕೆ ಅಂತ ಈ ಪದ ಬಳಸಿದ್ರೆ?
ನಾಯಿ ಬೇಕಾದ್ರೆ ನಾಯಿ ಸಾಕಿ, ನರಿ ಬೇಕಾದ್ರೆ ನರಿ ಸಾಕಿ, ಹಂದಿ ಬೇಕಾದ್ರೆ ಹಂದಿ ಸಾಕಿ, ಹುಲಿ ಸಾಕೋನ್ ಹುಲಿ ಸಾಕ್ತಾರೆ. ಯಾಕಂದ್ರೆ ಹುಲಿಯವ್ರ ಜೊತೆ ಬೆಳೆದಿರೋನು ಪಕ್ಷದ ಸಿದ್ಧಾಂತ ಬಿಟ್ಟು ಹೋಗಲ್ಲ, ಹುಲಿ ಸಾಕೋರು ಇರ್ತಾರೆ. ನಿಮ್ ಜಿಂಕೆನಾರು ಸಾಕಿ, ಲವ್ ಬರ್ಡ್ ಸಾಕಿ.
ಫುಡ್ ಹಾಕೋ ವಿಚಾರದಲ್ಲಿ ರಾಜಸ್ಥಾನಿ ಸಮುದಾಯ ಮತ್ತು ಮಹಾರಾಜರ ನಡುವೆ ಒಂದು ಕಂದಕ ತಂದಿ ಇಡ್ತಿದ್ದಾರೆ ಅಂತ ಅನ್ಸುತ್ತೆ.
ಗೌರವಪೂರ್ಣ ಸಂಸದರ ಹೆಸರನ್ನು ನೀವು ದಯವಿಟ್ಟು ಕೌಟಿಲ್ಯ ರಘು ಅವರೇ ಕೆಡಿಸ್ಬೇಡಿ. ನೀವು ಇದನ್ನ ಹೇಳಿ ಹೇಳಿರಿ ನಮ್ಮ ಮಹಾರಾಜರ ಹೆಸರನ್ನ ಕೆಡ್ಸಕ್ ನೋಡ್ತಾ ಇದೀರಾ, ಬಟ್ ಕೆಡಲ್ಲ. ರಾಜಸ್ಥಾನಿ ಸಮಾಜದವರಿಗೆ ಮಹಾರಾಜರ ಬಗ್ಗೆ ಹೆಮ್ಮೆ ಇದು ಉಂಟು, ಡಬಲ್ ಆಗ್ತಾ ಇದೆ.
ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ರಘು ಕೌಟಿಲ್ಯ ಅವರು ಏನು ನಿಮ್ಗೆ ಸಾರಿ ಕೇಳ್ಬೇಕಾ ಬಹಿರಂಗವಾಗಿ? ಏನ್ ಹೇಳ್ತಾರೆ?
ನಮ್ಗೆ ಕ್ಷಮೆ ಕೇಳೋದಕ್ಕಿಂತ ಮೊದಲು ನಮ್ಮ ಮೈಸೂರಿನ ಮಹಾರಾಣಿ ತ್ರಿಷಿಕಾ ದೇವಿ ಅವರಿಗೆ ಕ್ಷಮೆ ಕೇಳ್ಕೊಳ್ಳಿ ಸರ್. ಅವರು ರಾಜಸ್ಥಾನ ಮೂಲದವರಲ್ಲ, ಅವರು ಅಲ್ಲಿಂದ ಮದುವೆ ಆಗಿ ಮೈಸೂರು ಯದುವೀರ್ ಸಾಹೇಬ್ರ ಹಿಂದೆ ಬಂದಿದ್ದಾರೆ.
ಮಹಾರಾಜರ ಪಕ್ಕದಲ್ಲಿ ಕುಳಿತು ಮಹಾರಾಣಿಯ ಸಮುದಾಯಕ್ಕೆ ರಘು ಕೌಟಿಲ್ಯ ಅವಮಾನ ಮಾಡಿದ್ರು.
ಒಬ್ರು ಈ ಕಡೆ ಕನ್ನಡಿಗರು ಇದ್ದಾರೆ ಅಂದ್ರೆ ಈ ಕಡೆ ರಾಜಸ್ಥಾನಿ ಇದ್ದಾರೆ ಅನ್ನಂಗಾಗೋಯ್ತು. ಹೊರಗಡೆ ಅಂತ ಅವರು ಮಾತು ಹೇಳಿದಾಗ ಅವರು ಹೊರಗಡೆ ಅವರೆಲ್ಲ ನಮ್ಗ ರಾಜಸ್ಥಾನ್ ಹೊರಗಡೆಯಿಂದ ಬಂದಿರೋವ್ರಿಗೆ ಇಲ್ಲಿ ಮೈಸೂರಲ್ಲಿ ಹಿಂಗ್ ಮಾಡ್ತಾವ್ರೆ ಹಂಗ್ ಮಾಡ್ತಾವ್ರೆ ಅಂದ್ರೆ ನಮ್ಮ ತ್ರಿಷಿಕಾ ದೇವಿ ನಮ್ಮ ಹೆಮ್ಮೆಯ ಮಹಾರಾಣಿ ಅವರು ಸಹ ಡೂಂಗರ್ಪುರ್ ರಾಜಸ್ಥಾನಿಂದ ಬಂದಿದ್ದಾರೆ. ಅಲ್ಲಿಗೆ ನೀವು ಅವ್ರನ್ನೂ ಸೇರಿಸಿ ಹೇಳ್ತಾ ಇದ್ದೀರಾ. ರಾಜಸ್ಥಾನಿ ಸಮಾಜಕ್ಕೆ ನೀವು ಸಮಯ ಕೇಳಬೇಕು ಅಂದ್ರೆ ರಾಜಸ್ಥಾನಿ ಸಮಾಜದಲ್ಲಿ ನಮ್ಮ ಡೂಂಗರ್ಪುರ್ ಮಹಾರಾಣಿ ಅವರು ನಮ್ಮ ರಾಜಸ್ಥಾನಿ ಸಮುದಾಯ ಅವ್ರನ್ನ ನೀವು ಸಮಯ ಕೇಳ್ಬಿಡಿ ಸಾಕು, ನೀವು ಇನ್ಯಾರಿಗೂ ಕೇಳಂಗಿಲ್ಲ.
ವಿಶ್ವವಿಖ್ಯಾತ ಮೈಸೂರಿನ ಅರಮನೆ ಸೇರಿದಂತೆ ಪಾರಂಪರಿಕ ಕಟ್ಟಡಗಳ ಸೌಂದರ್ಯವನ್ನು ಪಾರಿವಾಳಗಳು ಹಾಳು ಮಾಡ್ತಾ ಇದೆ ಎನ್ನುವ ಒಂದು ಗಂಭೀರ ಆರೋಪ ಕೇಳಿಬಂದಿದೆ. ಇದಕ್ಕೆ ಇಂಬು ನೀಡ್ತಕ್ಕಂತೆ ಮೈಸೂರಿನ ರಾಜವಂಶಸ್ಥರು ಜೊತೆಗೆ ಮೈಸೂರು ಕೊಡಗಿನ ಸಂಸದರಾದಂತಹ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರ ಸಮ್ಮುಖದಲ್ಲಿ ಸಭೆ ಆಗ್ತದೆ. ಸಾಕಷ್ಟು ಪಾರಂಪರಿಕ ತಜ್ಞರು, ರಾಜಕಾರಣಿಗಳು ಕೂಡ ಈ ಸಭೆಯಲ್ಲಿ ಇದ್ದರು. ಈ ಒಂದು ಸಭೆಯಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತು. ಈ ಸಂದರ್ಭದಲ್ಲಿ ಕೌಟಿಲ್ಯ ರಘುರವರು ಮಾತನಾಡಿದಂಥ ಒಂದು ಮಾತೇನಿದೆ ಅದು ಒಂದು ಸಮುದಾಯವನ್ನು ಕೆರಳಿಸಿದೆ. ಅಂದರೆ ಹೇಳಿ ಕೇಳಿ ಮೈಸೂರಿನ ಕೋಟೆ ಆಂಜನೇಯ ಟೆಂಪಲ್ ಮುಂಭಾಗ ಈ ಪಾರಿವಾಳಗಳಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದೇ ರಾಜಸ್ಥಾನ ಮೂಲದ ಸಮುದಾಯ. ಈ ಸಮುದಾಯಕ್ಕೆ ರಘು ಕೌಟಿಲ್ಯರವರು ಮಹಾರಾಜರ ಪಕ್ಕದಲ್ಲಿ ನಿಂತು ಟಾಂಗನ್ನು ಕೊಟ್ರ, ಬೆದರಿಕೆನೆ ಹೊಂಡಿದ್ರ ಅಥವಾ ಸಮಾಜಕ್ಕೆ ಅಗೌರವವನ್ನು ತಂದುಕೊಟ್ರ ಅನ್ನೋ ಬಗ್ಗೆ ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಚಾಮರಾಜ ಕ್ಷೇತ್ರದ ಬಿಜೆಪಿಯ ಕಾರ್ಯದರ್ಶಿ ಪಂಕಜ್ ಪಾರಿಕ್ ರವರು ಇದನ್ನು ಒಂದು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ನಮಸ್ಕಾರ. ನಿಮ್ಮದೇ ಸಂಸದರು, ನಿಮ್ಮದೇ ಪಕ್ಷ, ನೀವೇ ಓಟಾಗಿ ಗೆಲ್ಲಿಸಿದ್ದೀರಾ. ಮಹಾರಾಜರು ಒಂದು ಕಡೆ ಇದ್ದಾರೆ, ಕೌಟಿಲ್ಯ ರಘುರವರು ಕೂಡ ಹಿಂದುಳಿದ ವರ್ಗದ ಮೋರ್ಚಾ ಅಧ್ಯಕ್ಷರಿದ್ದಾರೆ. ಎಲ್ಲರೂ ಸೇರಿ ಚರ್ಚೆ ಮಾಡಿದ್ದಾರೆ. ಮೈಸೂರಿನ ಅಂದವನ್ನು, ಮೈಸೂರಿನ ಪಾರಂಪರಿಕ ಕಟ್ಟಡಗಳ ಅಂದವನ್ನು ಉಳಿಸ್ಕೊಳ್ಳೋ ವಿಚಾರದಲ್ಲಿ ಚರ್ಚೆ ಆಗಿದೆ. ಯಾಕೆ ನಿಮ್ಮ ವಿರೋಧ?
ಅವರು ಮಾತಾಡಿರೋ ಮಾತುಗಳಲ್ಲಿ ನಾವು ಏನು ನಾವು ಅವ್ರನ್ನ ಸಮ್ ಸಹಮತವಾಗಿದ್ದೀವಿ. ಅವರು ಹೇಳಿರೋದು ಒಂದೇ, ಪ್ಯಾಲೇಸ್ ಕಟ್ಟಡಗಳು ಹಾಳಾಗ್ತಾ ಇದೆ, ಅವ್ರು ಹೇಳಿರೋ ಮಾತಲ್ಲಿ ನಾವು ಏನು ತಪ್ಪಿಲ್ಲ. ಬಟ್ ಅದನ್ನು ಮೀರಿ ಅದ್ರ ಪಕ್ಕ ಕೌಟಲ್ಯ ರಘುರವರು ಮಾತಾಡಿರೋದು ಮಾತು ಭಾಳ ತಪ್ಪು ಮಾತಾಡಿದ್ದಾರೆ ಅವರು. ಏಕವಚನವಾಗಿ ಸೀದಾ ಏಕಾಏಕಿ ಎಲ್ಲಿಂದನೋ ಬಂದಿರೋದು, ಹೊರಗಡೆಯಿಂದ ಬಂದಿರೋರು ಬಂದು ಇಲ್ಲಿ ಸರ್ವನಾಶ ಮಾಡ್ತಾ ಇದ್ದೀರಾ, ನಮ್ಮ ಮೈಸೂರಿನ ಹೆಮ್ಮೆ ನಮ್ಮ ಅರಮನೆಯನ್ನು ನೀವು ಹಾಳು ಮಾಡ್ತಾ ಇದ್ದೀರಾ, ನೀವು ನೈ ನೀವು ಪಕ್ಷಿ ಪ್ರೇಮಿ ಅಂದರೆ ನಾನು ನಾಯಿ ಪ್ರೇಮಿ, ನಾಯಿ ಪ್ರೇಮಿ ಆಗ್ಬಿಟ್ಟು ನೀವು ಇವತ್ತು ನಾನು ನಾಯಿ ಸಾಕ್ತೀನಿ, ನಾಯಿ ಸಾಕಿ ಆಮೇಲೆ ಎಲ್ಲಿಗೆ ಏನು ಹಾಕಬೇಕು ನಾನು ಹಾಕೋದು ನನಗೆ ಗೊತ್ತು, ಹಾಕೋದು ನಿಮಗೆ ಅದು ಗೊತ್ತು ಅಂದರೆ ಏನು ಹಾಕ್ತೀರಾ, ಏನು ಹಾಕ್ತೀರಾ ಅಂದರೆ ಅಲ್ಲಿಗೆ ನೀವು ಏನೋ ಬೇರೆ ಏನೋ ಹಾಕಬೇಕು ಅಂತ ಇದ್ದೀರಾ? ಓಪನ್ ಸ್ಟೇಟ್ಮೆಂಟ್ ಆಗಿ ಮಾತಾಡಿ. ನಿಮಗೆ ಮಾರವಾಡಿ ರಾಜಸ್ಥಾನಿ ಸಮಾಜದಿಂದ ಏನಾರ ದ್ವೇಷ ಇದೆಯಾ? ನೇರ ನೇರಿ ಏಕಾಏಕಿ ಬಂದು ಮಾರವಾಡಿ ರಾಜಸ್ಥಾನಿ ಸಮಾಜದ ಮುಂದೆ ಕೂತಿ ಬಹಿರಂಗ ಸಭೆಯನ್ನು ಮಾಡಿ. ನೀವು ಮಾಹಿತಿ ಇಲ್ಲದೆ ಅರ್ಥವಿಲ್ಲದೆ ಹೆಂಗೆ ನೀವು ನಮ್ಮ ರಾಜಸ್ಥಾನಿ ಸಮಾಜದ ಬಗ್ಗೆ ಮಾತಾಡಿದ್ರಿ? ಅದು ಇನ್ನೊಂದು ಹೇಳ್ತೀನಿ, ಇನ್ನೊಂದು ಏನು ಅದರಲ್ಲಿ ಇದೆ ಅಂದರೆ, ನೀವು ಹೊರಗಡೆಯಿಂದ ಬಂದಿದ್ದೀರಾ, ಹೊರಗನವರು ಅಂತೀರಾ. ಸ್ವಾಮಿ, ಭಾರತೀಯರು ಭಾರತ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಹೋಗಿ ಒಬ್ಬ ನಾಗರಿಕ ವಾಸವಾಗ್ಬೋದು, ವ್ಯಾಪಾರ ಮಾಡ್ಬೋದು, ವಾಸ ಪ್ರಾ ಆಸ್ತಿ ಪ್ರಾಪರ್ಟಿಯನ್ನು ತಗೋಬೋದು. ಅವನು ಅವನಿಗೆ ಒಂದು ಹಕ್ಕಿದೆ ಭಾರತೀಯರಿಗೆ. ಏನು ಬಾಂಗ್ಲಾದೇಶ ಪಾಕಿಸ್ತಾನದಿಂದ ಬಂದ್ಬಿಟ್ಟು ನಾವೇನಾರು ಇಲ್ಲಿ ವಾಸ ಮಾಡ್ತಾ ಇದ್ದೀವಾ? ಬಾಂಗ್ಲಾದೇಶದಲ್ಲಿ ಆಗಿರೋ ಕತೆಗಳನ್ನ ನೋಡ್ಬಿಟ್ಟು ಕಲೀರಿ ಸ್ವಾಮಿ ಕೌಟಲ್ಯ ರಘು ಅವರೇ. ಹಿಂಗೆ ಮಾಡಿ ಮಾಡಿನೇ ಬಾಂಗ್ಲಾದೇಶದಲ್ಲಿ ಹಿಂಗೆ ಕತೆ ಆಯಿತು. ಇವತ್ತು ನೀವು ಫಸ್ಟು ನಮ್ಮ ದೇಶ ಪ್ರೇಮಿ, ದೇಶವನ್ನು ಉಳಿಸೋದು ನೋಡಿ. ಅದು ಬಿಟ್ಟು ಎಲ್ಲಿಂದನೋ ಬಂದವರೇ ಎಲ್ಲಿಂದನೋ ಮಾಡವ್ರೆ ಅಂದರೆ ಸ್ವಾಮಿ, ನಮ್ಮ ಹೆಮ್ಮೆಯ ಯದುವೀರ್ ಮಹಾರಾಜರವರ ಧರ್ಮಪತ್ನಿ ಶ್ರೀಮತಿ ತ್ರಿಶೂಲಾದೇವಿ ಅವರು ರಾಜಸ್ಥಾನದವರೇ. ಹಂಗಾರೆ ನೀವು ಎಲ್ಲಿಂದನೋ ಬಂದವ್ರೆ ಅಂದರೆ ನಮ್ಮ ಮಹಾರಾಣಿ ಅವ್ರನ್ನೂ ಸೇರಿಸಿ ಹೇಳ್ತಾ ಇದ್ದೀರಾ. ಮೊಟ್ಟ ಮೊದಲು ನಿಮಗೆ ನಾವು ಹೇಳೋದೇನೆಂದರೆ, ಅತಿ ಶೀಘ್ರದಲ್ಲಿ ತಾವು ಬಂದು ಮಹಾರಾಣಿಯವರ ಪಾದವನ್ನು ಮುಟ್ಟಿ ಅವ್ರನ್ನ ಕ್ಷಮೆ ಕೇಳಿ. ಅಲ್ಲಿಗೆ ನೀವು ರಾಜಸ್ಥಾನಿ ಸಮಾಜನ, ಸರ್ವ ರಾಜಸ್ಥಾನಿ ಸಮಾಜನ ಸಭೆ ಸಮಯ ಕೇಳ್ದಂಗೆ ಆಗೋಯ್ತದೆ. ನೀವು ಯಾವ್ದು ಮಾರ್ವಾಡಿಗಳಿಗೆ ನೀವು ಕ್ಷಮೆ ಕೇಳಬೇಡಿ. ನೀವು ರಾಜಸ್ಥಾನಿ ಸಮಯ ಸಮಾಜದವ್ರು ಒಬ್ಬರು ನಿಮ್ಮ ಹತ್ರ ಬಂದು ಯಾಕೆ ಕೇಳಿಲ್ಲ ಅಂತ ಕೇಳಿ, ನೀವು ಮಹಾರಾಣಿಯವರ ಪಾದವನ್ನು ಮುಟ್ಬಿಟ್ಟು ನಿಮ್ಮ ಮನಸ್ಪೂರ್ವವಾಗಿ ನೀವು ಅವ್ರ ಪಾದ ಮುಟ್ಬಿಟ್ಟು ಕ್ಷಮೆ ಕೇಳ್ಬಿಡಿ ಸಾಕು ನಮಗೆ. ಯಾಕಂದರೆ ಅವರು ರಾಜಸ್ಥಾನಿ ಮೂಲ ಡೂಂಗರ್ಪುರ್ ಮಹಾರಾಜರ ಮಗಳು, ಡೂಂಗರ್ಪುರ ರಾಜವಂಶ ತ್ರಿಶಿಕಾ ದೇವಿಯವರು, ಯದುವೀರ್ ನಾಲ್ವಾಡಿ ಕೃಷ್ಣರಾಜ ಒಡೆಯರವರ ಮೊಮ್ಮಗವರ ಮೊಮ್ಮಗ ಆದ ಯದುವೀರವರ ಧರ್ಮಪತ್ನಿ. ನೀವು ಆ ಸಂಬಂಧ ಜಮಾನದಿಂದ ರಾಜಸ್ಥಾನ ಮತ್ತು ಕರ್ನಾಟಕದ್ದು ಭಾಳ ಉತ್ತಮವಾದ ರಿಲೇಷನ್ಶಿಪ್ ಇದೆ. ಕೋಟಲ್ಯ ರಘು ಅವರೇ, ನೀವು ಏನೋ ಒಂದು ಏನೋ ಮಾತಾಡಬಾರ್ದನ್ನ ಮಾತಾಡ್ಬಿಟ್ಟು ಕರ್ನಾಟಕ ಮತ್ತು ರಾಜಸ್ಥಾನ ಸಂಬಂಧವನ್ನು ಹಾಳು ಮಾಡೋಕೆ ನೋಡ್ತಾ ಇದ್ದೀರಾ. ನೀವು ಏನೇ ಹಾಳು ಮಾಡೋಕೆ ನೋಡಿದ್ರು ಇದು ಹಾಳಾಗಲ್ಲ. ರಾಜವಂಶದಿಂದ ನಡ್ಕೊ ಬಂದಿರೋದ ಪರಂಪರೆಯಿಂದ ಒಳ್ಳೆತನದ ರಿಲೇಷನ್ನು ಹಂಗೆ ಉಳ್ಕೊಂಡು ಹೋಗುತ್ತೆ, ಸರಿನಾ? ನೀವು ಏನೇ ಹಾಳು ಮಾಡೋಕೆ ನೋಡಿದ್ರು ಪ್ರಯತ್ನ ಪಟ್ಟರು ಆಗಲ್ಲ. ಬಟ್ ನೀವು ಏನಕ್ಕೆ ಹಿಂಗೆ ಮಾಡ್ತಾ ಇದ್ದೀರಾ ಅದನ್ನು ಬಹಿರಂಗವಾಗಿ ಒಂದು ಪ್ರೆಸ್ ಮೀಡಿಯಾ ಮುಂದೆ ಬಂದು ಹೇಳಿ. ರಾಜಸ್ಥಾನಿ ಸಮಾಜದಿಂದ ನಿಮಗೆ ಏನಾರ ತಪ್ಪಾಗಿದೆಯಾ, ಇಲ್ಲ ಅವರು ರಾಜಸ್ಥಾನಿ ಸಮಾಜದವರು ನಿಮ್ಮ ಬಗ್ಗೆ ಏನಾರು ಟೀಕಾ ಟಿಪ್ಪಣಿ ಮಾಡವ್ರಾ? ನೀವು ಒಂದು ಎರಡು ಎಲೆಕ್ಷನಲ್ಲಿ ಗೆಲ್ಲಕ್ಕಾಗಲಿಲ್ಲ, ಎರಡು ಎಲೆಕ್ಷನ್ ಗೆಲ್ಲಕ್ಕಾಗಲಿಲ್ಲ, ಗೆದ್ದೇ ಇಲ್ಲ. ಗೆಲ್ದೇನೆ ನೀವು ಇಷ್ಟು ಟೀಕಾ ಟಿಪ್ಪಣಿ ಮಾಡ್ತಾ ಇದ್ದೀರಾ ಅಂದರೆ ಇನ್ನು ಗೆದ್ದು ಬಿಟ್ಟಿದ್ರೆ ಮೈಸೂರನ್ನೇ ಕೊಂಡ್ಕೊಳ್ಳೋ ರೀತಿ ಮಾತಾಡ್ಬಿಡ್ತಿದ್ರಿ ಅನಿಸುತ್ತೆ ನೀವು. ನಮ್ಮ ಬಿ ಜೆ ಪಿಲಿ ನರೆ ಹಲವಾರು ಹಿರಿಯ ಮುಖಂಡರು ಇದ್ದಾರೆ, ಹಲವಾರು ಅವ್ರ ಹೆಸರುಗಳನ್ನ ನಾನು ಹೇಳ್ತಾ ಹೋದರೆ ಉದ್ದಕ್ಕೆ ಲೀಸ್ಟ್ ಆಯ್ತದೆ. ತಗ್ಗಿ ಬಗ್ಗಿ ಶಿಸ್ತವಾಗಿ ನಡೆಯೋ ನಡೆಯೋ ಪಕ್ಷ ಅಂದರೆ ಬಿ ಜೆ ಪಿ ಪಕ್ಷ. ನೀವು ಪಕ್ಷದ ಸಿದ್ಧಾಂತವನ್ನು ಬಿಟ್ಟು ಏನೋ ಏಕಾಏಕಿ ರಾಜಸ್ಥಾನಿ ಸಮಾಜದ ಬಗ್ಗೆ ಹೆಸರು ಹೇಳ್ದನ್ನೇ ಟಾಂಗ್ ಕೊಡ್ತಾ ಇದ್ದೀರಾ ಅಂದರೆ, ಸ್ವಾಮಿ ಎಲ್ಲ ಅನ್ನನೇ ತಿನ್ನೋದು, ನಮ್ಮ ಮೇಲೆ ಏನಕ್ಕೆ ಇಷ್ಟು ದ್ವೇಷ ಆಯಿತು ಅಂತ ನಮಗೆ ಇದ್ರದ್ದು ಒಂದು ಉತ್ತರ ಕೊಡಿ. ಇಲ್ಲ ನಿಮಗೆ ಮಾರ್ವಾಡಿಗಳು ನಿಮ್ಮ ಸ್ಕೂಲಲ್ಲಿ ಮಾರ್ವಾಡಿ ಮಕ್ಳುಗಳನ್ನೇ ಮಕ್ಕಳೇ ಓದ್ತಿದ್ರು, ಬೇರೆ ಯಾಕೆ ನನ್ನ ಮಕ್ಕಳು ನಿಮ್ಮ ಕೌಟಲ್ಯ ಸ್ಕೂಲಲ್ಲೇ ಓದ್ತಿದ್ರು? ನಿಮ್ಮಿಂದ ನಮಗೇನು ದ್ವೇಷನೇ ಇಲ್ಲ. ನೀವು ಯಾಕೆ ಈ ರೀತಿ ಮಾತಾಡಿದ್ದೀರಾ ಅನ್ನೋದನ್ನ ನಮಗೂ ಗೊತ್ತಿಲ್ಲ. ಮಹಾರಾಜರು ಮಾತಾಡಿರೋ ಮಾತುಗೆ ಗೌರವಪೂರ್ಣವಾಗಿ ಮಾತಾಡಿದ್ದಾರೆ, ನೀವು ಮಾತಾಡಿರೋ ಮಾತಲ್ಲಿ ಏನು ಅರ್ಥ ಇಲ್ಲ. ಸೊ ನಿಮ್ಗೆ ಹೇಳೋದಕ್ಕೆ
ಈಗ ಅವರು ಕೂಡ ಬಿ ಜೆ ಪಿಲಿದ್ದಾರೆ, ನೀವು ಕೂಡ ಬಿ ಜೆ ಪಿಲಿದ್ದೀರಾ. ಮಹಾರಾಜರು ಕೂಡ ಬಿ ಜೆ ಪಿಯಿಂದ ಆಯ್ಕೆಯಾದಂತಹ ಒಬ್ಬ ಎಂ ಪಿ, ಬಲದ ಕಡೆ ಮಹಾರಾಜರು ಕೂತಿದ್ದಾರೆ, ಸಾಕಷ್ಟು ಜನಗಳಿದ್ದಾರೆ, ಸಾಕಷ್ಟು ಜನ ಗಣ್ಯರು ಮಾತನಾಡ್ತಾರೆ. ಅವರ ವಿಚಾರ ಏನಂದರೆ, ಮೈಸೂರಿಗರಾಗಿ ಮೈಸೂರಿನ ಮಹಾರಾಜರು ನಮಗೆ ಕಟ್ಕೊಟ್ಟಿರ್ತಕ್ಕಂಥ ಒಂದು ಅರಮನೆಯನ್ನು ಉಳಿಸ್ಕೊಳ್ಬೇಕು. ಇನ್ನು ಹತ್ತು ದಶಕಗಳೋದ್ರೂ ಈ ಥರದ ಅರಮನೆ ಕಟ್ಟಲಿಕ್ಕೆ ಆಗೋದಿಲ್ಲ. ಈ ಒಂದು ಪಾರಿವಾಳಗಳು ಆಹಾರವನ್ನು ತಿಂದು ಅವು ಒಂದು ಕೆಮಿಕಲನ್ನು ಮೂತ್ರದ ಮುಖಾಂತರ ಹೊರ ಹಾಕ್ತಾ ಇದ್ದಾವೆ, ಇದರಿಂದ ಅರಮನೆ ಅಂದ ಹಾಳಾಗ್ತಿದೆ, ಇದನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ರಘು ಅವ್ರದ್ದು ಏನು ತಪ್ಪಿದೆ? ಆಯ್ತಪ್ಪ, ನಾವು ಇಲ್ಲಿ ಪಾರಿವಾಳಗಳಿಗೆ ಫುಡ್ ಹಾಕಲ್ಲ, ಮೈಸೂರಿನಲ್ಲಿ ಬೇರೆ ಬೇರೆ ಭಾಗಗಳಿದೆ, ಅಲ್ಲೇ ಹಾಕ್ತೀವಿ, ಪ್ರಾಣಿಗಳು ಅಥವಾ ಪಕ್ಷಿಗಳಲ್ಲಿ ಬರ್ತವೆ ಅನ್ನೋ ಒಂದು ಸ್ವೀಕರಣೆ ಮಾಡಲ್ಲ. ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಕ್ಕೆ ನೀವು ರಾಜಸ್ಥಾನಿಗಳೆಲ್ಲ ಒಗ್ಗಟ್ಟಾಗಿ ರಘು ಕೌಟಿಲ್ಯ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಿದ್ದೀರಾ?
ಮಹಾರಾಜರು ಮಾತಾಡಿರೋ ಮಾತಲ್ಲಿ ಏನು ತಪ್ಪಿಲ್ಲ ಸರ್. ಮಹಾರಾಜರು ಗೌರವಪೂರ್ಣವಾಗಿ ಮಾತಾಡಿದ್ದಾರೆ. ಇವರು ಹೇಳೋ ರೀತಿಲಿ ಹೇಳಿದರೆ ಅದು ಒಂದು ಸತ್ಯವಾದ ಮಾತು. ಇಂಥ ಅರಮನೆ ಸತ್ತ ಸತ್ತ ಕಾಲದಲ್ಲಿ ಶತಮಾನದಲ್ಲಿ ಮತ್ತೆ ಕಟ್ಟಕ್ಕೆ ಆಗೋದು ಇಲ್ಲ, ಕಟ್ಟಲು ಇಲ್ಲ. ಯಾರು ಕಟ್ಟಿದ್ರು ಇನ್ನು ಮುಂದೆ ಕಟ್ಟೋಕ್ಕೂ ಆಗಲ್ಲ. ಮಾ ಇವತ್ತು ಮೈಸೂರಿನ ಅರಮನೆ ಅಂದರೆ ಎಲ್ಲರಿಗೂ ಹೆಮ್ಮೆ. ನಾನು ಒಬ್ಬ ಕನ್ನಡಿಗನಾಗಿ ಹೇಳ್ತೀನಿ, ನನಗೂ ಹೆಮ್ಮೆ ಇದೆ. ನಾನು ಮೂಲ ಹುಟ್ಟು ಬೆಳೆದಿರೋ ಕರ್ನಾಟಕದಲ್ಲಿ. ರಾಜಸ್ಥಾನಿ ಅಂದರೆ ರಾಜಸ್ಥಾನಲ್ಲಿ ನಮ್ಮ ತಾತ ಮುತ್ತಾತ ಇದ್ರು. ನಮ್ಮ ಮುತ್ತಾತ ಹುಟ್ಟು ಮೈಸೂರು ಬಂದಿದ್ದು. ನಾನೊಬ್ಬ ಕನ್ನಡಿಗನಾಗಿ ಬೆಳೆಯೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ರಘು ಕೌಟಿಲ್ಯ ಅವರೇ, ನನ್ನ ಅಂಗಡಿ ಮುಂದೆ ಕರ್ನಾಟಕ ಕರ್ನಾಟಕದ ಬಾವುಟ, ನಾನು ತಾಯಿ ಭುವನೇಶ್ವರಿಯ ಬಾವುಟ ತೋರಿಸ್ತೀನಿ. ಕನ್ನಡಿಗರ ಅಭಿಮಾನ ಏನು ಅಂತ ನನ್ನ ಎದೆಯಲ್ಲಿದೆ. ನನ್ನ ಅಂಗಡಿ ನನ್ನ ಅಂಗಡಿಯ ನನ್ನ ಅಂಗಡಿಯ ನೇಮ್ ಬೋರ್ಡ್ ಇದೆ. ನನ್ನ ನೇಮ್ ಬೋರ್ಡು ಸಹ ನೋಡಿ ನೀವು. ಸರ್ಕಾರ ಸಿಕ್ಸ್ಟಿ ಫಾರ್ಟಿ ಅಂತ ರೂಲ್ಸ್ ಲಾಂಚ್ ಮಾಡ್ತೀವಿ, ನಾನು ಸೆವೆಂಟಿ ತರ್ಟಿನಲ್ಲಿ ನಡೀತೀನಿ. ಯಾಕಂದ್ರೆ ನಾನೊಬ್ಬ ಕನ್ನಡಿಗ, ಸರ್ವಪ್ರಥಮ ನಾನೊಬ್ಬ ಭಾರತೀಯ, ಭಾರತೀಯ ಆದಮೇಲೆ ನಾನೊಬ್ಬ ಹಿಂದೂ, ಹಿಂದೂ ಆದಮೇಲೆ ನಾನೊಬ್ಬ ಕನ್ನಡಿಗ. ಕನ್ನಡಿಗನಾಗಿ ನಾನು ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗನಾಗಿ ನಾನು ಸೇವೆ ಇಷ್ಟ ಸೇವೆ ಮಾಡೋಕ್ಕೆ ಇಚ್ಛೆ ಪಡ್ತೀನಿ ಹೊರತು ನಾನೊಬ್ಬ ಸೇಟು, ನಾನು ರಾಜಸ್ಥಾನಿ, ನಾನು ಅವನು ಬಂಗಾಲಿ ಗಿಂಗಾಲಿ ಜಾತಿವಾದ ತರಲೇಬೇಡಿ ಸರ್ ದಯವಿಟ್ಟು.
ನಾಯಿಗಳ ವಿಚಾರ, ನಾಯಿಗಳನ್ನ ನಾನು ನಾನು ನಾಯಿ ಪ್ರಿಯ, ನಾಯಿಗಳನ್ನ ಕೂಡ ಬಿಡ್ತೀನಿ, ನಾಯಿಗೆ ಅದೇನೋ ಹಾಕ್ತೀನಿ ಅಂತ ಹೇಳ್ತಾರೆ. ನಿಮಗೆ ಡಾಗ್ ಕಂಡ್ರೆ ಆಗಲ್ವಾ? ರಾಜಸ್ಥಾನಿಗಳಿಗೆ ವಿರೋಧನ ಯಾಕೆ ಅಂತ ಈ ಪದ ಬಳಸೋದು?
ಸರ್, ನಮಗೆ ಡಾಗು ಆಗುತ್ತೆ, ಹುಲಿನೂ ಆಗುತ್ತೆ. ರಾಜವಂಶ ರಾಜಸ್ಥಾನ ಅಂದರೆ ಹೆಸರನ್ನೇ ರಾಜವಂಶದ ರಾಜವಂಶದಲ್ಲಿ ಬೆಳೆದಿರೋರು ನಮ್ಮ ರಾಜಸ್ಥಾನದ ಮಹಾರಾಜರು ಗಜೇಂದ್ರ ಸಿಂಗ್ ಶೇಖಾವತ್ ಅವರು ಇವತ್ತಿಗೂ ನಮ್ಮ ಮೈಸೂರು ಮಹಾರಾಜರು ಹೆಂಗೆ ಯದುವೀರ್ ಸಾಹೇಬರು ಆಡಳಿತ ನಡೆಸ್ತಾರೆ, ಅದೇ ರೀತಿ ನಮ್ಮ ರಾಜಸ್ಥಾನ ಜೋಧ್ಪುರ್ನಲ್ಲಿ ಗಜೇಂದ್ರ ಸಿಂಗ್ ಜಿ ಅವರ ನೇತೃತ್ವದಲ್ಲೇ ಜೋಧ್ಪುರ್ ಮಹಾರಾಜರು ನಡೀತಾ ಇದೆ. ಜೋಧ್ಪುರ್ ಮಹಾರಾಜರ ನೇತೃತ್ವದಲ್ಲೇ ನಡೀತಾ ಇದೆ. ಅಲ್ಲಿ ನಾಯಿ, ಹುಲಿ, ಚಿರತೆ, ನರಿ ಅದೆಲ್ಲ ಏನಿಲ್ಲ. ಅದು ಅವರವ್ರ ಮನೋಭಾವನೆ, ಅವ್ರು ಮಾತಾಡೋ ರೀತಿ. ನಾಯಿ ಸಾ ನೀವು ಅವ್ರವ್ರ ಖುಷಿ. ನೀವು ನಾಯಿ ಬೇಕಾದ್ರೆ ನಾಯಿ ಸಾಕಿ, ನರಿ ಬೇಕಾದ್ರೆ ನರಿ ಸಾಕಿ, ಹಂದಿ ಬೇಕಾದ್ರೆ ಹಂದಿ ಸಾಕಿ, ಹುಲಿ ಸಾಕೋನು ಹುಲಿ ಸಾಕ್ತಾನೆ. ಯಾಕಂದರೆ ಹುಲಿಯವ್ರ ಜೊತೆ ಬೆಳೆದಿರೋನು ಪಕ್ಷದ ಸಿದ್ಧಾಂತ ಬಿಟ್ಟು ಹೋಗಲ್ಲ, ಹುಲಿ ಸಾಕೋರು ಇರ್ತಾರೆ. ನಿಮ್ಮ ಜಿಂಕೆನಾರು ಸಾಕಿ, ಲವ್ ಬರ್ಡ್ ಸಾಕಿ, ಪಕ್ಷಿ ಬಗ್ಗೆ ನೀವು ಅಕ್ಕಿ ಹಾಕಬೇಡಿ ಅಂತ ಹೇಳೋದು ವಿಚಾರನ ಎಲ್ಲೋ ತಗೋ ಹೋಗಿ ನಾಯಿ ಸಾಕಿ, ನಾನು ನಾಯಿಗೆ ಆಹಾರ, ನಾನು ನಾಯಿ ಪ್ರೇಮಿ, ಎಲ್ಲೋ ನಾನು ಆಹಾರ ಹಾಕ್ಬಿಡ್ತೀನಿ, ಅದು ಮಾಡ್ತೀನಿ, ಅದೆಲ್ಲ ತಪ್ಪು.
ಸರ್. ಅಂದರೆ ಅವರ ಹೇಳಿಕೆಯಿಂದ ಈ ರಾಜಸ್ಥಾನಿ ಸಮುದಾಯಕ್ಕೆ ನೋವಾಗಿದೆಯಾ? ಅವರು ನಿಮ್ಮ ಹೆಸರು ಎಲ್ಲೂ ಉಲ್ಲೇಖ ಮಾಡಿಲ್ಲ, ರಾಜಸ್ಥಾನಿಗಳು ಅಂತ ಹೇಳಿಲ್ಲ, ಯಾರು ಪಾರಿವಾಳಕ್ಕೆ ಫುಡ್ ಹಾಕ್ತಾರೆ ಅವ್ರಿಗೆ ಅಂತ ಹೇಳಿದ್ದಾರೆ. ಇದರಿಂದ ರಾಜಸ್ಥಾನಿ ಸಮುದಾಯಕ್ಕೆ ಯಾವ ರೀತಿ ನೋವಾಗಿದೆ ಅಂತ?
ಸರ್, ಖಂಡಿತವಾಗ್ಲೂ ಇದು ಫಸ್ಟ್ ದಿನ ಬೈಟ್ ಬಂದಾಗಲೇ ನಾನು ಕೂತ್ಕೊಂಡು ಯೋ ಯೋಚನೆ ಮಾಡಿದೆ, ಇದ್ರ ಬಗ್ಗೆ ಯಾವ ರೀತಿ ಇವ್ರು ಯಾಕೆ ಹಿಂಗೆ ಮಾತಾಡಿದ್ದಾರೆ ಅಂತ ಬೇಸರ ಆಯಿತು ನನಗೆ. ಬೇಸರ ಆಯ್ತಾ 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 ಬೆಳಗ್ಗೆ ಹೊತ್ತು ನೋಡಿದ್ರೆ ಇಡೀ ಸಮಾಜದ ಮೂವತ್ತಾರು ಜಾತಿ, ರಾಜಸ್ಥಾನ ಸಮಾಜದಲ್ಲಿ ಮೂವತ್ತಾರು ಜಾತಿ ಇದೆ. ಜೈನ ಧರ್ಮ ಒಂದು, ಅದು ಇಲ್ಲದೆ ನಾವೆಲ್ಲ ವಿಷ್ಣು ಧರ್ಮದ ವಿಷ್ಣು ಧರ್ಮದವರು. ಜಾತಿನ ಯಾವತ್ತೂ ತರಬೇಡಿ. ರಾಜಸ್ಥಾನಿ ಸಮಾಜದಲ್ಲಿ ಮೂವತ್ತೇಳು ಪಂಗಡ ಬರುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಎಷ್ಟು ಜಾತಿ ಇದೆ, ಎಲ್ಲ ಜಾತಿ ನಮ್ಮ ರಾಜಸ್ಥಾನಿ ಸಮುದಾಯದಲ್ಲಿ ಇದೆ. ಇಲ್ಲಿ ಮೂವತ್ತೇಳು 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 ಜಾತಿ ಇದೆ. ವಿಶ್ ರಾಜಸ್ಥಾನ್ ವಿಷ್ಣು ರಾಜಸ್ಥಾನ್ ವಿಷ್ಣು ಸೇವಾ ಟ್ರಸ್ಟ್ ಅಂತ ನಮ್ಮ ಇಟಿಕೆಗೂಡಲ್ಲಿ ನಮ್ಮ ಸಮಾಜದ ಒಂದು ಟ್ರಸ್ಟೇ ಇದೆ. ಅದರಲ್ಲಿ ಮೂವತ್ತಾರು ಜಾತಿನೂ ನಾವು ಒಟ್ಟಿಗೆ ಸೇರಿ, ನಿಮಗೆ ಗೊತ್ತಿರಲಿ, ಇದೇ ಗಣಪತಿ ಗಣಪತಿ ಚತುರ್ಥಿ ಉತ್ಸವದಲ್ಲಿ ರಾಜಸ್ಥಾನಿ ಸಮಾಜ ವಿಷ್ಣು ರಾಜಸ್ಥಾನ್ ವಿಷ್ಣು ಸಮಾಜ ವತಿಯಿಂದ ನಾನು ಮಹಾರಾಜರಿಗೆ ಮನವಿ ಪತ್ರ ಇನ್ವಿಟೇಷನ್ ಕೊಟ್ಟಿರೋ ಮಹಾರಾಜರು ನಮ್ಮ ಎಕ್ಸಿಬಿಷನ್ ಗ್ರೌಂಡಲ್ಲಿ ಇಪ್ಪತ್ತೆರಡು ಸಾವಿರ ಜನ ಆ ಕಾರ್ಯಕ್ರಮಕ್ಕೆ ಸೇರಿದರು. ಇಪ್ಪತ್ತೆರಡು ಸಾವಿರ ಜನ ಕಾರ್ಯಕ್ರಮ ಮಧ್ಯದಲ್ಲಿ ನಮ್ಮ ಮೈಸೂರು ನಗರ ಅಧ್ಯಕ್ಷ ಆದಂಥ ನಾಗೇಂದ್ರಣ್ಣನವರು, ಹಾಗೆ ನಮ್ಮ ಕೃಷ್ಣರಾಜ ಕ್ಷೇತ್ರದ ಹಾಲಿ ಶಾಸಕರಾದಂಥ ಶ್ರೀವತ್ಸರವರು, ಹಾಗೂ ನಮ್ಮ ಹೆಮ್ಮೆಯ ಮೈಸೂರು ಹಾಗೂ ಕೊಡಗು ಸಂಸದರಾದಂಥ ಯದುವೀರ್ ಸಾಹೇಬರು ಅಷ್ಟು ಪ್ರೀತಿ ಪ್ರೀತಿ ವಿಶ್ವಾಸ ಪ್ರೇಮ ಭಾವದಿಂದ ನಮ್ಮ ಸಮಾಜಕ್ಕೆ ಬಂದು ಸಮಾಜಕ್ಕೆ ಒಳ್ಳೆ ಮಾಹಿತಿ ತಿಳಿಸಿ ಮೆಂಬರ್ಶಿಪ್ ಅಭಿಯಾನನ ಒಂದು ನಾವು ಅಲ್ಲಿ ಮಾಡಿದ್ವಿ.
ಸರ್, ಅಂದ್ರೆ ಈಗ ನೀವು ಹೇಳ್ತಿರೋದ್ ಲೆಕ್ಕ ನೋಡಿದ್ರೆ ಮಹಾರಾಜರನ್ನ ಕೂರಿಸ್ಕೊಂಡು ಪಾರಂಪರಿಕ ಕಟ್ಟಡಗಳ ತಜ್ಞರನ್ನ ಕೂರಿಸ್ಕೊಂಡು ರಘು ಕೌಟಿಲ್ಯರವರು ಪಾರವಾಳಿಗಳಿಗೆ ಫುಡ್ ಹಾಕೋ ವಿಚಾರದಲ್ಲಿ ರಾಜಸ್ಥಾನಿ ಸಮುದಾಯ ಮತ್ತು ಮಹಾರಾಜರ ನಡುವೆ ಒಂದು ಕಂದಕ ತಂದಿ ಇಡ್ತಿದ್ದಾರೆ ಅಂತ ಅನ್ಸುತ್ತಾ?
ಅದು ಅವ್ರಿಗೆ ಕೇಳಬೇಕು ಸರ್, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಅದು ಅವ್ರಿಗೆ ಕೇಳಬೇಕು. ಯಾಕಂದರೆ ಮಹಾರಾಜರು ಕರೆದಿರೋ ಆ ಬಹಿರಂಗ ಸಭೆಗೆ ಪಾರಿವಾಳ ಬಗ್ಗೆ ಮಾತಾಡಿ, ಪಾರಿವಾಳ ನಮ್ಮ ಅರಮನೆಯನ್ನು ಸುರಕ್ಷಿತವಾಗಿ ಇಡೋಣ, ಸ್ವಚ್ಛತೆಯಾಗಿ ಇಡೋಣ, ಮೈಸೂರು ನಗರವನ್ನು ನಾವು ಸ್ವಚ್ಛತೆಯಾಗಿ ಬೆ ಸ್ವಚ್ಛತೆಯಾಗಿ ಇಡೋಣ, ದಸರಾ ಸ ದಸರಾ ಮುಂದೆ ಬರ್ತಾ ಇದೆ, ಮಹಾರಾಜರು ಹಾಲಿ ಸಂಸದರಿದ್ದಾರೆ, ಅವರು ನಾನು ಸಂಸದ ಅಂತ ಬೇ ಅವ್ರು ಬನ್ಸಲ್ಲಿ ಯಾವತ್ತೂ ಇಲ್ಲ, ಅವ್ರು ನಮ್ಮ ಕಾರ್ಯಕರ್ತರ ಜೊತೆ. ನಾನು ಹೇಳ್ತೀನಿ ಸರ್, ನಾನೊಬ್ಬ ಕಾರ್ಯದರ್ಶಿ ಆಗಿದ್ದೀನಿ, ನಾನು ಒಂದು ಭಾರತೀಯ ಜನತಾ ಪಾರ್ಟಿಯ ನಾನೊಬ್ಬ ಕಾರ್ಯದರ್ಶಿ ಆಗಿದ್ದೀನಿ. ನಾನು ಮಿಡ್ ನೈಟ್ ಹತ್ತುವರೆಗೆ ಸಹ ನಮ್ಮ ಸಂಸದರನ್ನ ಒಂದು ಫೋನ್ ಮಾಡಿದೆ, ಅವರು ನನ್ನ ಫೋನನ್ನು ಎತ್ತಿ ಉತ್ತರ ಕೊಡ್ತಾರೆ. ಇದಕ್ಕಿಂತ ನಮ್ಮ ಹೆಮ್ಮೆಯ ಸಂಸದರು ಬೇಕಾ ನಮಗೆ? ಗೌರವಪೂರ್ಣ ಸಂಸದರ ಹೆಸರನ್ನು ನೀವು ದಯವಿಟ್ಟು ಕೊಟ್ಟಲ್ಲಿ ರಘುವರೇ ಕೆಡಿಸ್ಬೇಡಿ. ನೀವು ಇದನ್ನ ಹೇಳಿ ಹೇಳಿರಿ ನಮ್ಮ ಮಹಾರಾಜರ ಹೆಸರನ್ನ ಕೆಡ್ಸಕ್ ನೋಡ್ತಾ ಇದ್ದೀರಾ, ಬಟ್ ಕೆಡಲ್ಲ. ರಾಜಸ್ಥಾನಿ ಸಮಾಜದವರಿಗೆ ಮಹಾರಾಜರ ಬಗ್ಗೆ ಹೆಮ್ಮೆ ಇದು ಉಂಟು, ಡಬಲ್ ಆಗ್ತಾ ಇದೆ. ಹೇಳಿ ನೀವು ಏ ನೀವು ಇದನ್ನ ಮಾತಾಡಿರೋದು ಟಾಂಗ್ ಎಲ್ಲೋ ಕೊಟ್ಬಿಟ್ಟು ಎಲ್ಲೋ ನುಗ್ಸಕ್ ಹೋಗ್ತಾ ಇದ್ದೀರಾ, ಆದ್ರೆ ಆ ಟಾಂಗ್ ನಿಮ್ಮ ಇದಕ್ಕೆ ನುಗ್ತೈತೆ. ಮಾರ್ವಾಡಿ ಕಲ್ಸ ರಾಜಸ್ಥಾನಿ ಸಮಾಜಕ್ಕೂ ಎಫೆಕ್ಟ್ ಇಲ್ಲ, ಮಹಾರಾಜರಿಗೂ ಎಫೆಕ್ಟ್ ಇಲ್ಲ, ಭಾರತೀಯ ಜನತಾ ಪಾರ್ಟಿಗೂ ಎಫೆಕ್ಟ್ ಇಲ್ಲ, ಹಿಂದುತ್ವಕ್ಕೂ ಎಫೆಕ್ಟ್ ಇಲ್ಲ, ಕನ್ನಡಿಗರ ಭಾವನೆಗೂ ಎಫೆಕ್ಟ್ ಇಲ್ಲ, ರಾಜಸ್ಥಾನಿ ಭಾವನೆಗೂ ಎಫೆಕ್ಟ್ ಇಲ್ಲ. ಎಫೆಕ್ಟ್ ಅವ್ರಿಗೆ ಆಗಬೇಕು, ಅದು ಅವ್ರು ಅವ್ರು ಮಾತಾಡಿರೋರಿಗೆ ಎಫೆಕ್ಟ್ ಅದು ಸರ್.
ನನ್ನ ಕಾಲಿಗೆ ನಾನೇ ಕತ್ತಿ ಹೊಡೆದಂಗೆ ಅಂತ.
ಅಲ್ಟಿಮೇಟ್ಲಾಗಿ ನಾನು ಕ್ವಶನ್ ಕೇಳೇ ಕೇಳ್ತೀನಿ ನಿಮಗೆ. ಈಗ ಬಹುತೇಕವಾಗಿ ರಾಜಸ್ಥಾನಿ ಸಮುದಾಯದವರೇ ಅಲ್ಲಿಗೆ ಅತಿ ಹೆಚ್ಚಿನ ಆಹಾರವನ್ನು ಆ ಒಂದು ಪಕ್ಷಿಗಳಿಗೆ ಹಾಕ್ತಕ್ಕಂಥದ್ದು. ಯಾರು ಕೂಡ ಪಕ್ಷಿಗಳಿಗೆ ಆಹಾರವನ್ನು ಹಾಕಬೇಡಿ ಅಂತ ವಿರೋಧ ಮಾಡೋದಿಲ್ಲ. ಬ ಆ ಪಕ್ಷಿ ವಾಸ ಮಾಡ್ತಕ್ಕಂಥ ಸ್ಥಳ, ಯಾಕಂದರೆ ಅದು ಬಹುತೇಕ ಪಾರಿವಾಳಗಳು ಗೋಡೆನಲ್ಲಿ ಅಥವಾ ಹೀಟ್ ಇರ್ತಕ್ಕಂಥ ಪ್ರದೇಶದಲ್ಲಿ ವಾಸ ಮಾಡ್ತದೆ, ಎಲ್ಲೂ ಕೂಡ ಅವು ಮರದ ಮೇಲೆ ಹೋಗಲ್ಲ ಅನ್ನೋ ಒಂದು ವಾದ ಇದೆ. ಅದು ರಿಲೀಸ್ ಮಾಡ್ತಕ್ಕಂಥ ಯೂಟ್ರಿಕ್ ಆಸಿಡ್ ಏನಿದೆ, ಆ ಆಸಿಡ್ಡಿಂದ ಅರಮನೆಯಲ್ಲಿರ್ತಕ್ಕಂಥ ಹಿಂದಿನ ಕಟ್ಟಡಗಳು ಡ್ಯಾಮೇಜ್ ಆಗ್ತಾ ಇದೆ, ಅದರ ಸೌಂದರ್ಯ ಕಡಿಮೆ ಆಗ್ತಿದೆ. ಸೊ ನೀವು ಇಲ್ಲಿ ಫುಡ್ ಹಾಕೋದನ್ನು ಕಡಿಮೆ ಮಾಡಿದ್ರೆ ಪಾರಿವಾಳಗಳು ಬೇರೆ ಸ್ಥಳಗಳಿಗೆ ರವಾನೆ ಆಗ್ತವೆ, ಇದರಿಂದ ಅರಮನೆಯನ್ನು ರಕ್ಷಿಸ್ಬೋದು ಅನ್ನೋ ಒಂದು ಕಂಟೆಂಟಲ್ಲಿ ರಘು ಅವರು ಹೇಳಿದರೆ. ಸೊ ಅವರು ಹೇಳಿರೋ ಮಾತನ್ನು ಸ್ವೀಕಾರ ಮಾಡೋಕ್ಕೆ ನಿಮ್ಗೆ ಯಾಕೆ ಇಷ್ಟೊಂದು ವಿರೋಧ ಅಂತ?
ಸರ್, ನಮಗೆ ಅವ್ರು ಹೇಳಿರೋ ಮಾತನ್ನು ಸ್ವೀಕಾರ ಮಾಡೋಕ್ಕೆ ನಾವೇನು ಇಲ್ಲ, ಸ್ವೀಕಾರ ಮಾಡ್ತಾ ಇದ್ದೀವಿ. ಅರಮನೆ ಎಲ್ಲೇ ಆಗಿದ್ರಿ ಅರಮನೆ ನಮ್ಮ ಇಡೀ ನಮ್ಮ ಏಷ್ಯಾದಲ್ಲಿ ಎರಡನೇ ಸ್ಥಾನ ಬರುತ್ತೆ ನಮ್ಮ ಮೈಸೂರಿನ ಅರಮನೆ ಅಂದರೆ ನಮಗೂ ಒಂದು ಹೆಮ್ಮೆ ಇದೆ ಸರ್. ಇವತ್ತು ನಾವು ಮೈಸೂರಲ್ಲಿ ಇದ್ದೀವಿ, ಎಲ್ಲಪ್ಪ ಇದ್ದೀರಾ ಅಂದರೆ ನಮ್ಮ ಊರು ಮೈಸೂರು ಅಂತ ನಾವು ಗೌರವದಿಂದ ಹೇಳ್ತೀವಿ. ಬಂದವ್ರನ್ನ ಅರಮನೆ ಅಂದರೆ ಏ ಮೈಸೂರು ಅರಮನೆ ಫೇಮಸ್ ಇದೆ ಸರ್, ನಮಗೂ ಹೆಮ್ಮೆ ಇದೆ. ನಾವು ಕೌಟಿಲ್ಯ ರಘು ಸರ್ ಅವರ ಮಾತಿನ ನಾವು ಏನು ಬಹಿರಂಗ ಮಾಡ್ತಾ ಇಲ್ಲ, ಅವರು ಮಾತಾಡಿರೋ ರೀತಿಗೆ ಬಹಿರಂಗ ಮಾಡ್ತಾ ಇದ್ದೀವಿ. ಮೈಸೂರು ಸುಂದರವಾದ ಸಿಟಿ, ಸ್ಯಾಂಡಲ್ವುಡ್ ಸಿಟಿ ಅಂದರೆ ಮೈಸೂರು ಅಂದರೆ ನಮಗೂ ಒಂದು ಹೆಮ್ಮೆ.
ಈಗ ಯಾವಾಗಲಿಂದ ಸ್ಟಾಪ್ ಮಾಡ್ತೀರಾ ಫುಡ್ ಹಾಕೋದನ್ನು ಪಾರಿವಾಳಗಳಿಗೆ?
ಸರ್, ಆಲ್ರೆಡಿ ಮಹಾರಾಜರು ಹೇಳಿದ್ದು ಹೇಳಿದ ತಕ್ ತಕ್ಷಣವೇ ಅಲ್ಲಿ ಸ್ಟಾಪ್ ಆಗೋಗಿದೆ. ಮಹಾರಾಜರು ಮಾತನ್ನು ಯಾರು ನಾವು ಮೀರಲ್ಲ. ಯಾವ ಸಮುದಾಯನೂ ಮಹಾರಾಜರು ಸಂಸದರು ಅನ್ನೋದಕ್ಕಿಂತ ಮುಖ್ಯ ನಮಗೆ ನಮ್ಮ ಮೈಸೂರಿನ ಮಹಾರಾಜರು, ಅದು ನಮಗೆ ಹೆಮ್ಮೆ. ನಾವು ಅದನ್ನು ಗೌರವಪೂರ್ಣವಾಗಿ, ಅದು ಇಲ್ಲದೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಂಸದರು ಅದು ಒಂದು ಗೌರವಪೂರ್ಣವಾಗಿ ಅವ್ರು ಹೇಳಿರೋ ಮಾತನ್ನ ನಾವು ಇದು ಮಾಡಿದ್ದೀವಿ. ಹಾಲಿ ಇವತ್ತಿಂದನೇ ನಮ್ಮ ಹುಡುಗರುಗಳು ಅಲ್ಲಿ ಹೆಲ್ಪಿಂಗ್ ಹ್ಯಾಂಡ್ಸ್ ಅಂತ ಹುಡುಗರು ನಿಂತ್ಕೋತಾರೆ, ಅವರೇ ಇವತ್ತಿಂದ ಹೇಳೋಕೆ ಶುರು ಮಾಡವ್ರೆ, ದಯವಿಟ್ಟು ಇಲ್ಲಿ ಹಾಕ್ಬೇಡಿಯಪ್ಪ, ನೋಡಿ ಅಂಬೇಡ್ಕರ್ ಸ್ಟ್ಯಾಚು ಇದೆ, ಈಗ ದಸರಾ ಟೈಮ್ ಇದೆ, ಇಲ್ಲಿ ಸ್ವಚ್ಛತೆ ಆಗಿರಬೇಕು ಅಂತ ಸ್ಟಾಪ್ ಮಾಡಿದ್ದಾರೆ.
ವಿಚಾರ ಮಾರ್ವಾಡಿಗಳಿಗೆ ಯಾಕೆ ಈ ಒಂದು ಪಾರಿವಾಳಗಳಿಗೆ ಇಷ್ಟು ಕೆ ಜಿಗಟ್ಟಲೆ ಆಹಾರಗಳನ್ನು ಹಾಕ್ತಕ್ಕಂಥ ಪ್ರೀತಿ ಯಾಕೆ? ನಿಮ್ಗೇನಾದರೂ ನಿಮ್ಮ ಧರ್ಮದಲ್ಲಿ ಇದು ಹಾಕ್ಬೇಕು ಅಂತ ಇದೆಯಾ? ಯಾವ ಕಾರಣಕ್ಕೋಸ್ಕರ ಅದೇ ಸ್ಪಾಟ್ಗೆ ಹೋಗಿ ಅದೇ ಪಾರಿವಾಳಗಳಿಗೆ ನೀವು ಫುಡ್ಡನ್ನು ದಾನ ಮಾಡಬೇಕು?
ಸರ್, ಅದು ಆ ಅರಮನೆ ಮುಂಭಾಗದಲ್ಲಿ ಆ ಇರ್ತಕ್ಕಂಥ ವ್ಯೂಗೆ ಆ ಪಾರಿವಾಳಗಳು ಏಕಾಏಕಿ ಬಂದು ಅಲ್ಲೇ ಬಂದು ಸೇರುತ್ತೆ. ನಾವು ನೋಡಿದ ಮಟ್ಟಿಗೆ ನಾನು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿಲಿ ಮೈಸೂರಲ್ಲಿ ಹುಟ್ಟು ಬೆಳೆದಿರೋನು. ನನಗೆ ಬುದ್ಧಿ ಬಂದಿರೋ ಪ್ರಕಾರ ನಾನು ತೊಂಬತ್ಮೂರನೇಯಿಂದ ಚಡ್ಡಿ ಹಾಕೊಂಡು ಚಿಕ್ಕವ್ನು ನೋಡಿದ ಅಲ್ಲಿ ಪಾರಿವಾಳಗಳು ಬಂದು ಬಂದು ಕೂತ್ಕೋತಿತ್ತು ಅಲ್ಲಿ. ಅವಾಗಿಂದ ಈ ಮಾರ್ವಾಡಿಗಳಲ್ಲಿ ಏನು ನಮ್ಮ ರಾಜಸ್ಥಾನಿ ಸಮಾಜದಲ್ಲಿ ಏನು ಅಂದರೆ ಒಂದು ಪಕ್ಷಿಗಳಿಗೆ ಒಂದು ದಾ ಒಂದು ಕಾಳು ಹಾಕಬೇಕು ಅನ್ನೋದು ಒಂದು ಅದು ಒಂದು ಧರ್ಮ ಅನ್ನೋ ರೀತಿ, ಆ ಒಂದು ಇಮೋಷ್ನಲಿ ಅಂದರೆ ನಮ್ಮ ದುಡಿಮೆಯ ಒಂದು ಎರಡು ಒಂದು ಪರ್ಸೆಂಟ್ ನಾವು ನಮ್ಮ ದಾನವನ್ನು ಮಾಡವ. ಈಗ ರಾಜಸ್ಥಾನಿ ಸಮಾಜದಲ್ಲಿ ಈ ಪಕ್ಷಿದಾನ, ಗೌದಾನ, ನಾನೇ ವರ್ಷಕ್ಕೆ ಎರಡು ಎರಡು ಹಸುಗಳನ್ನ ಗೌದಾನಕ್ಕೆ ತಗೋತೀನಿ. ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ನಾನು ಮೈಸೂರು ಪಿಂಜರಾಪುರ ಸೊಸೈಟಿಲಿ ನಾನೇ ದಾನ ಮಾಡ್ತೀನಿ. ನಾನು ದಾನ ಮಾಡ್ತೀನಿ ಅಂತ ಮೀಡಿಯಾ ಮುಂದೆ ಹೇಳ್ಕೊಳಕ್ಕೆ ಹೇಳ್ತಲ್ಲ, ಈ ಮಾತು ವಿಚಾರ ಈ ಬಂದು ವಿಚಾರ ಬಂದಿರೋದಕ್ಕೆ ಇದು ಪದ್ಧತಿ ಪಕ್ಷಿಗಳ ಬಗ್ಗೆ ಇದು ಬಂತಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು.
ಯಾವಾಗ ನೀವು ಆಹಾರಗಳನ್ನು ಹಾಕೋದು ನಿಲ್ಲಿಸಿದ್ರಿ, ಆನೆ ಲದ್ದಿಯನ್ನು ತಿನ್ನತಕ್ಕಂಥ ಪರಿಸ್ಥಿತಿಗೆ ಪಾರಿವಾಳಗಳು ಬಂದ್ಬಿಟ್ಟಿದೆ. ಅಲ್ಲಿ ಆಹಾರ ಭರಪೂರ್ವವಾಗಿ ಸಿಗ್ತಾ ಇತ್ತು, ನೀವು ಸ್ಟಾಪ್ ಮಾಡಿದ್ರೆ ಆನೆ ಲದ್ದಿ ತಿಂತಕ್ಕಂಥ ಪರಿಸ್ಥಿತಿಗೆ ಪಾರ ಪಾರಿವಾಳಗಳು ಬಂದಿದೆ. ಏಕಾಏಕಿ ಸ್ಟಾಪ್ ಮಾಡಿದ್ರೆ ಸಾವಿರಾರು ಪಾ ಪಾರಿವಾಳಗಳು ಎಲ್ಲಿಗೆ ಹೋಗ್ಬೇಕು? ಇವ್ರು ನಿಲ್ಲಿಸಿದ್ರು ಕೂಡ ನಾವಂತೂ ಆಹಾರವನ್ನು ಹಾಕ್ತೀವಿ ಅಂತೇಳಿ ಮತ್ತೊಂದು ಪಕ್ಷಿ ಪ್ರಿಯರು ಇವತ್ತಿಂದ ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ. ನಿಮ್ಮ ಸಪೋರ್ಟ್ ಅವ್ರಿಗಿರುತ್ತಾ?
ನೋಡಿ, ಅವರು ರಘು ಕೌಟಿಲ್ಯದವರು ಇದು ಇಲ್ಲದೆ ಇನ್ನೊಂದು ಮಾತು ಹೇಳಿದ್ದಾರೆ, ಇಲ್ಲೇ ಕಾಳು ಹಾಕೋದಲ್ದೆ ಇನ್ನು ಎಲ್ಲೂ ನೀವು ಹಾಕಲೇಬೇಡಿ, ಇಲ್ಲಿ ಇಲ್ಲಿ ಅಲ್ಲದೆ ಇನ್ನೊಂದು ಕಡೆ ಹಾಕಬೇಡಿ, ಅಲ್ಲೂ ಸಹ ಬೇರೆ ಕಟ್ಟಡಗಳು ಇದಾಗತ್ತೆ. ಇದು ಇದು ಒಂದು ಪಾರಿವಾಳ, ಜಂಗ್ಲಿ ಪಾರಿವಾಳ, ಈ ಜಂಗ್ಲಿ ಪಾರಿವಾಳ ಇದೆ. ಮಹಾರಾಜರು ಈ ಮಾತು ಹೇಳಿದ್ದಾರೆ, ನಾವು ಅದನ್ನು ಒಪ್ಕೋತೀವಿ. ಅವರು ಅದು ಯೂರಿಕ್ ಆ್ಯಸಿಡ್ ಇರುತ್ತೆ, ಅದರಿಂದ ಬೆಡ್ ಬಿಲ್ಡಿಂಗ್ ಡೆಮಾಲಿಷ್ ಆಗೋದು, ಗಲೀಜಾಗೋದು ಅದು ಇದೆ, ಅದು ಇರುತ್ತೆ. ಪಕ್ಷಿಗಳಿಗೆ ಅದು ಅದಕ್ಕೂ ಒಂದು ಜೀವ ಇದೆ, ಅದು ಎಲ್ಲೋ ಕೂತ್ಕೋತದೆ, ಅದಕ್ಕೊಂದು ಆಹಾರ ಎಲ್ಲಿ ಸಿಕ್ಕತ್ತೆ? ಈಗ ಅವಾಗ ಅವಕ್ಕೆ ಅವಾಗಿಂದ ಇಲ್ಲಿ ಅನ್ನ ಸಿಗ್ತಾ ಇದೆ ಅಂತ, ಈಗ ನಮಗೆ ಎಲ್ಲ ಅನ್ನ ಸಿಗ್ತದೆ, ನಾವು ಹುಡುಕ ಹುಡುಕೋ ಹೋಯ್ತೀವಿ. ಹಂಗೆ ಅದು ಪಕ್ಷಿಗೂ ಒಂದು ಜೀವದ ಒಂದು ಅವ್ರಿಗೆ ಅನ್ನ ಎಲ್ಲಿ ಸಿಗ್ತಾ ಇದೆ, ಅವು ಅಲ್ಲಿ ಬರ್ತಾ ಇದೆ. ಈಗ ಏಕಾಏಕಿ ಇಲ್ಲಿಂದ ಸ್ಟಾಪ್ ಮಾಡಿ ಅಂದಾಗ ಒಂದು ಟೈಮ್ ಈಗ ತೊಗೊಂಡ್ರೆ ಇದು ಸ್ಟಾಪ್ ಸ್ಲೋಲಿ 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 ಈಗ ಮೂರನೇ ದಿನ, ಇವತ್ತು ಮೂರನೇ ದಿನದಲ್ಲಿ ಸ್ವಲ್ಪ ಕಮ್ಮಿ ಆಗ್ತಿದೆ. ಬೇರೆ ಕಡೆ ಆಲ್ರೆಡಿ ನಡೀತಾ ಇದೆ. ಕೆ ಆರ್ ಎಸ್ ರೋಡು, ಇದು I G ಸಮಾಜ ಇದೆ ಕೆ ಆರ್ ಎಸ್ ರೋಡಲ್ಲಿ, ಅಲ್ಲಿ ಏಕಾಏಕಿ ದೊಡ್ಡ ಮೈದಾನ ಇದೆ. ಕೆ ಜಿ ಟನ್ ಟನ್ ಗಟ್ಟಲೆ ಹಾಕ್ತಾರೆ, ಮೂಟೆ ಮೂಟೆ ಐವತ್ತೈದು ಕೆ ಜಿ, ನೂರು ನೂರು ಕೆ ಜಿ ಹಂಗೆ ಅದೇ ಗ್ರೌಂಡಲ್ಲಿ ಹಿಂಗೆ ಸುರಿತಾರೆ. ಈ ಇಲ್ಲಿ ಯಾವ್ದು ಮಟ್ಟಿಗೆ ನಮ್ಮ ಪಾರಿವಾಳಗಳು ಬರ್ತದೆ ಅದೇ ರೀತಿ ಡೈಲಿ ಬೆಳಗ್ಗೆ ಆಯಿತು ಅಂದರೆ ಅಲ್ಲಿ ಸರ್, ಅಲ್ಲಿ ಕಬೂತರ್ ದಾನ್ ಅಂತ ಒಂದು ಟೀಮೇ ಇದೆ. ಕಬೂತರ್ ದಾನನ್ನ ಒಂದು ಫಂಡೇ ಇಟ್ಬಿಟ್ಟಿದ್ದಾರೆ. ಬರೋ ಭಕ್ತಾದಿಗಳು ಸಾವಿರ ಎರಡು ಸಾವಿರ ಅವರು ಖುಷಿ ಬಂದಂಗೆ ಅಕ್ಕಿ ಮೂಟೆ ಐವತ್ತು ಕೆ ಜಿ ನೂರು ಕೆ ಜಿ ಅವರು ದಾನ ಮಾಡ್ತಾರೆ. ಏನು ದೂರ ಇಲ್ಲ, ನಮ್ಮ ಇಲ್ಲೇ ತಿರುಪತಿ ಒಂಟಿಗೋಪಾಲ ದೇವಸ್ಥಾನದಿಂದ ಒಂಚೂರು ಮುಂದೆ ಹೋಗ್ತೀವಲ್ಲ, ರೈಟ್ ಸೈಡಲ್ಲೇ ನಮ್ಮ ಇದು ಈ ಸಿರ್ವಿ ಸಮಾಜ ಇದೆ. S B M Manju sir ಅವ್ರದ್ದು ವಾರ್ಡ್ ಬರುತ್ತೆ. ಸೊ ಅವರಿಗೆ ಎಸ್ ಬಿ ಎಂ ಸಂ S B M Manju sir ಸಹ ಅವರಿಗೆ ಸಹಕಾರ ಮಾಡ್ತಾರೆ ಅಲ್ಲಿ.
ಈಗ ನೀವು ಹೇಳ್ತಾ ಇದ್ದೀರಾ ರಘುರವರು ಈ ಥರ ಮಾತಾಡಿದ್ರು, ಅದರಲ್ಲೂ ಕೂಡ ಮೈಸೂರಿನ ಮಹಾರಾಣಿಯವರು ಕೂಡ ನಮ್ಮ ರಾಜ್ಯದಿಂದ ಇಲ್ಲಿಗೆ ಬಂದಿರೋರು, ಎರಡೂ ರಾಜಮನೆತನಗಳ ನಡುವೆ ಒಳ್ಳೆ ಅವಿನಾಭಾವ ಸಂಬಂಧ ಇದೆ ಅಂತೆ. ಈಗ ಆ ಒಂದು ಹೇಳಿಕೆ ಏನಿದೆ, ನಾನು ನಾಯಿ ಸಾಕ್ತೀನಿ, ನಾಯಿಗೆ ಏನು ಹಾಕಬೇಕು ಗೊತ್ತಿದೆ ಅನ್ನೋ ಒಂದು ವರ್ಡನ್ನು ಬಳಸಿದ್ರು. ಸೊ ಇದು ಯಾವುದೇ ಸಮುದಾಯವನ್ನು ಅವರು ಟಾರ್ಗೆಟ್ ಮಾಡಿಲ್ಲ ಅಥವಾ ಬಾಯ್ಬಿಟ್ಟು ಯಾವುದೇ ಸಮುದಾಯಕ್ಕೆ ಅಂತ ಹೇಳಿಲ್ಲ.
ಬಟ್ ನೀವು ನಮಗೆ ಹೇಳಿದ್ರು ಅನ್ನೋ ರೀತಿ ಸ್ವೀಕಾರ ಮಾಡಿದ್ರಿ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ರಘು ಕೌಟಿಲ್ಯ ಅವರು ಏನು ನಿಮಗೆ ಸಾರಿ ಕೇಳಬೇಕಾ ಬಹಿರಂಗವಾಗಿ? ಏನ್ ಹೇಳ್ತಾರೆ?
ನಮಗೆ ಕ್ಷಮೆ ಕೇಳೋದಕ್ಕಿಂತ ಮೊದಲು ನಮ್ಮ ಮೈಸೂರಿನ ಮಹಾರಾಣಿ ತ್ರಿಶಿಕಾ ದೇವಿಯವರಿಗೆ ಕ್ಷಮೆ ಕೇಳ್ಕೊಳ್ಳಿ ಸಾಕು. ಅವರು ರಾಜಸ್ಥಾನ ಮೂಲದವರು ಅಲ್ವಾ? ಅವರು ಅಲ್ಲಿಂದ ಮದುವೆಯಾಗಿ ಮೈಸೂರು ಯದುವೀರ್ ಸಾಹೇಬ್ರು ಹಿಂದೆ ಬಂದಿದ್ದಾರೆ.
ಮಹಾರಾಜರ ಪಕ್ಕದಲ್ಲಿ ಕುಳಿತು ಮಹಾರಾಣಿಯ ಸಮುದಾಯಕ್ಕೆ ರಘು ಕೌಟಿಲ್ಯ ಅವಮಾನ ಮಾಡಿದ್ರು.
ಒಬ್ರು ಈ ಕಡೆ ಕನ್ನಡಿಗರು ಇದ್ದಾರೆ ಅಂದ್ರೆ ಈ ಕಡೆ ರಾಜಸ್ಥಾನಿ ಇದ್ದಾರೆ ಅನ್ನಂಗಾಗೋಯ್ತು. ಹೊರಗಡೆ ಅಂತ ಅವರು ಮಾತು ಹೇಳಿದಾಗ ಅವರು ಹೊರಗಡೆ ಅವರೆಲ್ಲ ನಮ್ಗೀಗ ರಾಜಸ್ಥಾನ್ ಹೊರಗಡೆಯಿಂದ ಬಂದಿರೋವ್ರಿಗೆ ಇಲ್ಲಿ ಮೈಸೂರಲ್ಲಿ ಹಿಂಗೆ ಮಾಡ್ತಾವ್ರೆ ಹಂಗೆ ಮಾಡ್ತಾವ್ರೆ ಅಂದರೆ ನಮ್ಮ ತ್ರಿಶಿಕಾ ದೇವಿ ನಮ್ಮ ಹೆಮ್ಮೆಯ ಮಹಾರಾಣಿ ಅವರು ಸಹ ಡೂಂಗರ್ಪುರ್ ರಾಜಸ್ಥಾನಿಂದ ಬಂದಿದ್ದಾರೆ. ಅಲ್ಲಿಗೆ ನೀವು ಅವ್ರನ್ನೂ ಸೇರಿಸಿ ಹೇಳ್ತಾ ಇದ್ದೀರಾ. ರಾಜಸ್ಥಾನಿ ಸಮಾಜಕ್ಕೆ ನೀವು ಸಮಯ ಕೇಳಬೇಕು ಅಂದರೆ ರಾಜಸ್ಥಾನಿ ಸಮಾಜದಲ್ಲಿ ನಮ್ಮ ಡೂಂಗರ್ಪುರ್ ಮಹಾರಾಣಿ ಅವರು ನಮ್ಮ ರಾಜಸ್ಥಾನಿ ಸಮುದಾಯ, ಅವ್ರನ್ನ ನೀವು ಸಮಯ ಕೇಳ್ಬಿಡಿ ಸಾಕು, ನೀವು ಇನ್ಯಾರಿಗೂ ಕೇಳಂಗಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ರಾಜಸ್ಥಾನ ಸಮುದಾಯದ ಮುಖಂಡರು, ಅದರಲ್ಲೂ ಪ್ರಮುಖವಾಗಿ ಚಾಮರಾಜ ಕ್ಷೇತ್ರದ ಬಿಜೆಪಿ ಮುಖಂಡರು ಕೂಡ ಹೌದು. ಎಲ್ಲೋ ಒಂದು ಕಡೆ ಮೈಸೂರನ್ನ ಆಳಿದಂಥ ಅರಸರುಗಳು ನಮ್ಮ ತಲೆಮಾರಿನವರೆಗೆ ಉಳ್ಕೊಳ್ತಕ್ಕಂಥ ಒಂದಷ್ಟು ಕಟ್ಟಡಗಳು, ಸೇವೆಗಳನ್ನು ಬಿಟ್ಟು ಹೋಗಿದ್ದಾರೆ. ಅದನ್ನು ನಾವು ಸೇವ್ ಮಾಡ್ತಕ್ಕಂಥ ವಿಚಾರದಲ್ಲಿ ಕೇವಲ ಪಾರಿವಾಳಿಗಳಿಂದ ಮಾತ್ರ ಅರಮನೆಗಳ ಅಥವಾ ಪಾರಂಪರಿಕ ಕಟ್ಟಡಗಳ ಅಂದ ಹಾಳಾಗ್ತಾ ಇದೆಯಾ ಅನ್ನೋದು ಒಂದು ಪ್ರಶ್ನೆ. ಯಾಕಂದರೆ ಪಾರಂಪರಿಕ ನಿರ್ವಹಣೆ ಸಮಿತಿ ಅಂತಿದೆ, ಅದಕ್ಕೆ ಡಿ ಸಿ ಅವರು ಅಧ್ಯಕ್ಷರಾಗಿರ್ತಾರೆ, ಸಾಕಷ್ಟು ಜನ ವೇತನವನ್ನು ತಗೊಳ್ತಾರೆ, ಸಾಕಷ್ಟು ಪಾರಂಪರಿಕ ಕಟ್ಟಡಗಳ ಮೇಲೆ ಸಣ್ಣ ಪುಟ್ಟ ಗಿಡಗಳು ಬೆಳೀತಾ ಇದೆ, ಬಿರುಕು ಬಿಡ್ತಾ ಇದೆ. ಈ ವಿಚಾರದಲ್ಲಿ ಯಾರೂ ಧ್ವನಿ ಎತ್ತೋದಿಲ್ಲ. ಈ ಒಂದು ಮೂಕ ಪಕ್ಷಿಗೆ ಆಹಾರವನ್ನು ಹಾಕೋ ಒಂದೇ ಕಾರಣಕ್ಕೋಸ್ಕರ ಮೈಸೂರಿನ ಸಾಂಸ್ಕೃತಿಕ ಕಟ್ಟಡಗಳು ಹಾಳಾಗ್ತಿದೆಯಾ, ಪರಂಪರೆಗಳು ಹಾಳಾಗ್ತಾ ಇದೆಯಾ ಅನ್ನೋ ಒಂದು ಚರ್ಚೆ ಇದೆ. ಆದರೆ ರಘು ಕೌಟಿಲ್ಯರವರು ಮಹಾರಾಜರನ್ನ ಬಲಬದಿಯಲ್ಲಿ ಕೂರಿಸ್ಕೊಂಡು ಏನು ರಾಜಸ್ಥಾನ ಮೂಲದ ಮಹಾರಾಣಿರವರಿಗೆ ಅವಮಾನ ಆಗ್ತಕ್ಕಂಥ ಒಂದು ಸಮುದಾಯಕ್ಕೆ ಬೇಸರ ಆಗ್ತಕ್ಕಂಥ ಮಾತುಗಳನ್ನು ಆಡಿದರೆ ನಮ್ಮ ಸಮುದಾಯಕ್ಕೆ ಸಾರಿ ಕೇಳೋದು ಬೇಡ, ಮೈಸೂರಿನ ಮಹಾರಾಣಿ ತ್ರಿಶಿಕಾದೇವಿರವರಿಗೆ ಕೌಟಿಲ್ಯ ರಘುರವರು ಕ್ಷಮೆಯನ್ನು ಕೇಳಬೇಕು, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.